ಎಲ್ರಿಗೂ ನಮಸ್ಕಾರ. ಈ ಬೇಸಿಗೆನಲ್ಲಿ ತಂಪಾದ ಐಸ್ ಕ್ಯಾಂಡಿ ತಿನ್ಬೇಕಾದ್ರೆ ಸಿಗುವಂಥ ಮಜಾ ಬೇರೆ ಯಾವುದ್ರಲ್ಲೂ ಸಿಗೋದಿಲ್ಲ. ಅದು ಸ್ವಲ್ಪ ಹೆಲ್ತಿಯಾಗೂ ಇರಬೇಕು, ಟೇಸ್ಟಿಯಾಗೂ ಇರಬೇಕಂದ್ರೆ ಈ ವಾಟರ್ಮೆಲನ್ ಐಸ್ ಕ್ಯಾಂಡಿನ ಟ್ರೈ ಮಾಡಿ. ತುಂಬಾ ಟೇಸ್ಟಿಯಾಗಿರುತ್ತೆ. ಮಾಡಿಟ್ರೆ ಸಣ್ಣವರಿಂದ ಹಿಡಿದು ದೊಡ್ಡೋರ್ವರೆಗೂ ಪ್ರತಿಯೊಬ್ಬರು ತಿಂತಾರೆ. ನೀವು ಮಾಡೋದನ್ನೇ ಕಾಯ್ತಿರ್ತಾರೆ ಮತ್ತು ಮಾಡೋದು ಕೂಡ ತುಂಬಾ ಸುಲಭ. ಈ ವಾಟರ್ಮೆಲನ್ನ ನಾನು ರೆಗ್ಯುಲರ್ ಸಿಗುತ್ತಲ್ಲ ಅದನ್ನೇ ತೊಗೊಂಡಿದ್ದೀನಿ. ಈ ಬೇಸಿಗೆ ಅಂದರೆ ದಪ್ಪ ದಪ್ಪ ವಾಟರ್ಮೆಲನ್ ಸಿಗುತ್ತಲ್ಲ, ಅದು ನೀವು ತೊಗೊಂಡು ಮಾಡ್ಬೋದು. ಫಸ್ಟ್ ಇದನ್ನು ನೀಟಾಗಿ ಕಟ್ ಮಾಡ್ಕೊಂಬಿಡಿ. ಕಟ್ ಮಾಡ್ಕೊಂಡಾದ್ಮೇಲೆ ಇದರಲ್ಲಿ ಯಾವುದೇ ಕಾರಣಕ್ಕೂ ಸೀಡ್ಸ್ ಇರಬಾರ್ದು. ಅದು ಸೀಡ್ಸ್ನೆಲ್ಲ ರಿಮೂವ್ ಮಾಡಿಬಿಡಿ. ಈ ದಪ್ಪ ಕಲ್ಲಂಗಡಿ ಹಣ್ಣು ಬರುತ್ತಲ್ಲ, ಅದ್ರಲ್ಲಿ ತುಂಬ ಸೀಡ್ಸ್ ಇರುತ್ತೆ, ಅದೊಂದೇ ಪ್ರಾಬ್ಲಮ್. ಇದ್ರಲ್ಲಿ ಸ್ವಲ್ಪ ಸೀಡ್ಸ್ ಕಡಿಮೆ ಇರುತ್ತೆ. ಒಂದ್ಸರಿ ನೀವು ಇದ್ರ ರುಚಿ ನೋಡಿದ್ರೆ ಬೇಸಿಗೆ ಮುಗಿಯೋವರೆಗೂ ನಿಮ್ಮ ಫ್ರಿಡ್ಜಲ್ಲಿ ಇದು ಕಂಪಲ್ಸರಿ ಇದ್ದೇ ಇರುತ್ತೆ. ಒಂದ್ಸರಿ ನೀವು ಮಾಡಿಕೊಡಿ ನಿಮ್ಮ ಮಕ್ಕಳಿಗೆ, ಎಷ್ಟು ಇಷ್ಟಪಟ್ಟು ತಿಂತಾರೆ ಅಂತ ನಿಮಗೆ ಗೊತ್ತಾಗುತ್ತೆ. ಈಗ ಬ್ಲೆಂಡರ್ಗೆ ಇದನ್ನೆಲ್ಲ ಹಾಕ್ಕೊಳ್ತಿದ್ದೀನಿ. ಬ್ಲೆಂಡರ್ಗೆ ಹಾಕ್ಕೋಬೇಕಾದ್ರೆ ತುಂಬ ಓವರ್ಲೋಡ್ ಮಾಡ್ಕೋಬೇಡಿ, ಅರ್ಧ ಅರ್ಧನೇ ಹಾಕ್ಕೊಂಡು ನೀವು ಬ್ಲೆಂಡ್ ಮಾಡ್ಕೊಳ್ಳಿ. ಈಗ ಶುಗರು ಅಷ್ಟೇ ತುಂಬ ಹಾಕೋ ಅವಶ್ಯಕತೆ ಇಲ್ಲ. ಆಲ್ರೆಡಿ ಕಲ್ಲಂಗಡಿ ಹಣ್ಣು ಸ್ವೀಟಾಗಿರುತ್ತೆ. ನಾನಿಲ್ಲಿ 4ರಿಂದ 5 ಸ್ಪೂನ್ ಹಾಕಿದ್ದೀನಿ. ನೀವು ಬೇಕಾದ್ರೆ ಒಂದು ಅರ್ಧ ಬೌಲಷ್ಟು ಹಾಕೋಬೋದು, ಸಿಹಿ ಜಾಸ್ತಿ ಬೇಕು ಅಂದರೆ. ಮತ್ತು ಅರ್ಧ ನಿಂಬೆ ಹಣ್ಣನ್ನು ಕಟ್ ಮಾಡಿ ಅದರ ರಸನ ಹಿಂಡ್ತಿದ್ದೀನಿ. ಇದಿಷ್ಟು ಆದಮೇಲೆ ಯಾವುದೇ ಕಾರಣಕ್ಕೂ ನೀರು ಹಾಕದೆ ಚೆನ್ನಾಗಿ ಇದನ್ನು ಮಿಕ್ಸಿ ಮಾಡ್ಕೊಳ್ಳಿ. ಇದನ್ನು ಮಿಕ್ಸಿ ಆದಮೇಲೆ ಇದನ್ನು ಫಿಲ್ಟ್ರ್ ಮಾಡೋ ಅವಶ್ಯಕತೆಯೂ ಇಲ್ಲ, ಯಾಕಂದರೆ ಇದರಲ್ಲಿ ನಾವು ಸೀಡ್ಸೇ ಬಳಸದೇ ಇರೋದ್ರಿಂದ ನೀಟಾಗಿ ಪೇಸ್ಟ್ ಆಗಿರುತ್ತೆ. ಈಗ ಕುಲ್ಫಿ ಮೋಲ್ಡ್ನ ತೊಗೊಂಡು ಅದನ್ನು ಫಿಲ್ ಮಾಡಿ ನೀವು ಫ್ರೀಝರಲ್ಲಿ ಇದನ್ನು ಇಡಬೇಕಾಗುತ್ತೆ. ಒಂದು 4 ಗಂಟೆ ಇಟ್ಟರೆ ಅದು ಸೆಟ್ ಆಗುತ್ತೆ. ಆನಂತರ ನೀವು ಯಾವಾಗ ಬೇಕಾದರೂ ಇದನ್ನು ತೊಗೊಂಡು ತಿನ್ಬೋದು. ಇದು ನಮ್ಮ ಬಾಲ್ಯನ ಜ್ಞಾಪಿಸೋ ಅಂತ ಐಸ್ ಕ್ಯಾಂಡಿ. ದಯವಿಟ್ಟು ಇದನ್ನು ಒಂದ್ಸರಿ ಟ್ರೈ ಮಾಡಿ, ನಿಮ್ಮೆಲ್ಲರಿಗೂ ಇಷ್ಟ ಆಗುತ್ತೆ. ಇಷ್ಟು ಈಸಿಯಾಗಿ ಸುಲಭವಾಗಿ ಮನೇಲೇ ಮಾಡ್ಕೋಬೋದು ಅನ್ನೋದಾದರೆ ನಾವು ಯಾಕೆ ಅಂಗಡಿಯಿಂದ ಅಷ್ಟೊಂದು ಐಸ್ ಕ್ರೀಮ್ಸ್ ಎಲ್ಲ ತೊಗೊಂಬಂದು ತಿಂದು ಆರೋಗ್ಯ ಕೆಡಿಸ್ಕೋಬೇಕಲ್ವಾ? ಈಗ ನಾನು ಒಂದು 4 ಅವರ್ಸ್ ಬಿಟ್ಟು ಅದನ್ನು ಯಾವ ರೀತಿ ತೆಗಿಬೇಕು ಅನ್ನೋದು ಕೂಡ ನಾನು ನಿಮ್ಗೆ ತೋರಿಸ್ತೀನಿ. ಒಂದು ಬೌಲಲ್ಲಿ ನೀರು ಇಟ್ಕೊಳ್ಳಿ, ಅದು ತುಂಬ ಅಷ್ಟು. ಒಂದು 2 ನಿಮಿಷ ಹಾಗೆ ಬಿಟ್ಬಿಡಿ. ಬಿಟ್ಟ ನಂತರ ನೀವು ತೆಗೆದ್ರೆ ಪರ್ಫೆಕ್ಟ್ ಆಗಿರುವಂಥ ಶೇಪಲ್ಲಿ ನಿಮಗೆ ಆ ಐಸ್ ಕ್ಯಾಂಡಿ ಹೊರಗೆ ಬರುತ್ತೆ. ಇಲ್ಲಾಂದರೆ ನಿಮ್ಗೆ ತೆಗಿಬೇಕಾದ್ರೆ ಸ್ವಲ್ಪ ಕಷ್ಟ ಅನಿಸುತ್ತೆ. ನೋಡಿ ಎಷ್ಟು ನೀಟಾಗಿ ಬರ್ತಿದೆ, ಅಷ್ಟೇ ಪರ್ಫೆಕ್ಟಾಗಿ ಕೂಡ ಬಂದಿದೆ. ಈ ರೆಸಿಪಿ ನಿಮ್ಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಜೊತೆ ವಿಡಿಯೋನ ಶೇರ್ ಮಾಡ್ಕೊಳ್ಳಿ. ಲೈಕ್ ಮಾಡೋದನ್ನು ಮರಿಬೇಡಿ. ಧನ್ಯವಾದಗಳು.